ಓಕೆ, ಸ್ಕ್ವಿಡ್ ಗೇಮ್ ಪಾರ್ಟ್ 2 ನ ಮೊದಲ 3 ಎಪಿಸೋಡ್ಗಳು ಕಳೆದ ವಿಡಿಯೋದಲ್ಲಿ ಆಗಿತ್ತು. ಎಪಿಸೋಡ್ 4 ನ ಆರಂಭದಲ್ಲಿ ಪ್ಲೇಯರ್ ನಂಬರ್ 001 ನಮ್ಮ ಹೀರೋ 456 ಜೊತೆ ಫ್ರೆಂಡ್ ಆಗ್ತಾವನೆ. ಸರ್, ನೀವು ನನಗೆ ಇನ್ಸ್ಪಿರೇಷನ್, ನೀವು ಹೇಳಿದ್ರಿ 3 ವರ್ಷ ಹಿಂದೆ ಈ ಗೇಮ್ ನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ ಅಂತ, ನಮ್ಗೆಲ್ಲ ಹೆಲ್ಪ್ ಮಾಡಿ, ನೀವು ಹೇಗೆ ಸರ್ವೈವ್ ಆದ್ರಿ ಹೇಳ್ಕೊಡಿ ಅಂತ ಕೇಳ್ತಾವನೆ. ಸೊ ಸೆಕೆಂಡ್ ಗೇಮ್ ನ ಎಕ್ಸ್ಪ್ಲೈನ್ ಮಾಡ್ತಾರೆ ನಮ್ಮ ಹೀರೋ. ಗೇಮ್ ಹೆಸರು ಡಲ್ಗೋನಾ. ಅವ್ರು ಕೊಟ್ಟಿರೋ ಶೇಪ್ ನ ಹನಿ ಕಾಂಬ್ ನಲ್ಲಿ ಮುರಿದಂಗೆ ಹೊರಗ್ ತೆಗಿಬೇಕು. ಸೊ ಇದ್ರ ಬಗ್ಗೆ ಎಲ್ಲರೂ ಸ್ಪೆಕ್ಯುಲೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಯಾವ್ದು ಈಸಿ ಯಾವ್ದು ಕಷ್ಟ, ಟ್ರಯಾಂಗಲ್ is easy, ಮಿಕ್ಕಿದೆಲ್ಲ ಕಷ್ಟ ಅಂತ. ಈ ಡಿಸ್ಕಷನ್ ನಡುವೆ ನಮಗೆ ಪ್ಲೇಯರ್ ನಂಬರ್ 222 ಪ್ರೆಗ್ನೆಂಟು, ಸ್ವಲ್ಪ ದಿನದಲ್ಲಿ ಡೆಲಿವರಿಗೆ ಡ್ಯೂ ಇದ್ದಾಳೆ ಅಂತ ಗೊತ್ತಾಗುತ್ತೆ. ಈ ಮಧ್ಯೆ ಒಂದಷ್ಟು ಬುಲ್ಲಿಗಳು ಕಿರಿಕ್ ತೆಗಿತಾರೆ ಇವ್ರ ಟೀಮ್ಗಳಲ್ಲಿ. ಆಗ ಪ್ಲೇಯರ್ ನಂಬರ್ 1 ಅಲ್ಲಿ ಹೋಗಿ ಆ ಬುಲ್ಲಿಗಳಿಗೆಲ್ಲ ಹೊಡೆದು ಎಲ್ಲಾ ಜನಗಳ ವಿಶ್ವಾಸವನ್ನ ಗಳಿಸ್ತಾರೆ. ಈತ ದೊಡ್ಡ ಕಳ್ಳ ಅಂತ ಯಾರಿಗೂ ಗೊತ್ತಿಲ್ಲ, ಇವನೇ ಸ್ಕ್ವಿಡ್ ಗೇಮ್ ನ ನಡೆಸ್ತಿರೋದು ಅಂತಲೂ ಯಾರಿಗೂ ಗೊತ್ತಿಲ್ಲ. ಜೊತೆಗೆ ಈ ಕಳ್ಳ ಪ್ಲೇಯರ್ ನಂಬರ್ 001 ನಮ್ಮ ಹೀರೋ 456 ನ ನಂಬಿಕೆಯನ್ನು ಗಳಿಸ್ತಿದ್ದಾನೆ. ಈಗ ಫಸ್ಟ್ ಗೇಮ್ ನಲ್ಲಿ ಬುಲೆಟ್ ನಿಂದ ಹೊಡೆಸ್ಕೊಂಡವರ ಆರ್ಗನ್ಸ್ ಗಳನ್ನ ಎಕ್ಸ್ಟ್ರಾಕ್ಟ್ ಮಾಡ್ಲಿಕ್ಕೆ ನೋಡ್ತಿದ್ದಾರೆ ಸ್ಕ್ವಿಡ್ ಗೇಮ್ ನವರು. ಬಟ್ ಇಲ್ಲಿ ನಂಬರ್ 11 ಅಂದ್ರೆ ಆ ಹುಡುಗಿ ಇದ್ದಾಳಲ್ಲ, ಶೂಟ್ ಮಾಡಿದ ಹುಡುಗಿ, ಅವಳು ಶೂಟ್ ಮಾಡಿದ ಯಾವ ಕ್ಯಾಂಡಿಡೇಟ್ಸ್ ಗಳದ್ದು ಆರ್ಗನ್ಸ್ ನ ಎಕ್ಸ್ಟ್ರಾಕ್ಟ್ ಮಾಡೋಕ್ ಆಗ್ತಿಲ್ಲ. ಯಾಕಂದ್ರೆ ಆಕೆ ತಲೆಗೆ ಗುಂಡಿಟ್ಟು ಸಾಯಿಸ್ಬಿಟ್ಟಿದ್ದಾಳೆ. ರೂಲ್ ಇರೋದು ಆರ್ಗನ್ ನ ಎಕ್ಸ್ಟ್ರಾಕ್ಟ್ ಮಾಡೋಕೆ ಮುಂಚೆ, ಆಪರೇಷನ್ ಮಾಡೋಕೆ ಮುಂಚೆ ಅವರು ಬದುಕಿರ್ಬೇಕು ಅಂತ. ನಂಬರ್ 11 ಯಾಕೆ ಹಿಂಗ್ ಶೂಟ್ ಮಾಡ್ತಾವಳೆ ಸ್ಕ್ವಿಡ್ ಗೇಮ್ಸ್ ನವ್ರು ಎನ್ಕ್ವೈರಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಮಗೆ ಗೊತ್ತಾಗುತ್ತೆ ಇವಳು ನಾರ್ತ್ ಕೊರಿಯಾದಿಂದ ಸೌತ್ ಕೊರಿಯಾಗೆ ಬಂದಿದ್ದಾಳೆ. ಇವಳನ್ನ ಇಲ್ಲಿಗೆ ಸ್ಕ್ವಿಡ್ ಗೇಮ್ಸ್ ಗೆ ಕರೆ ತಂದಿದ್ದು ಸ್ಕ್ವಿಡ್ ಗೇಮ್ಸ್ ನ ಒಬ್ಬ ಸೀನಿಯರ್ ಆಫೀಸರ್ ಅಂತ. ಈ ಸೀನಿಯರ್ ಆಫೀಸರ್ ತನ್ನ ಬಾಸ್ಗೆ ಗೊತ್ತಿಲ್ದಂಗೆ ಸರ್ಜರಿಗಳನ್ನ ಮಾಡಿಸ್ತಿರ್ತಾನೆ. ಸೊ ಇವಳು ಹೇಳ್ತಾಳೆ, ನೀನ್ ಹೇಳ್ದಂಗೆಲ್ಲ ನನ್ ಕೇಳೋಕಾಗೋದಿಲ್ಲ ಅಂತ. ಯಾಕೆ ಅಂತಂದ್ರೆ ಇವಳನ್ನ ಇಲ್ಲಿಗೆ ಕರೆ ತಂದಾಗ ಇವ್ರು ಹೇಳಿದ್ದೇನು ಅಂದ್ರೆ ಆ ಸೀನಿಯರ್ ಆಫೀಸರ್ ಹೇಳಿದ್ದೇನು, ನೀನು ಇಲ್ಲಿ ಬರುವವರ ಕಷ್ಟಗಳನ್ನ ನಿವಾರಿಸ್ತೀಯ, ಅವರ ಸಫರಿಂಗ್ಸ್ ಗಳನ್ನ ಕಡಿಮೆ ಮಾಡ್ತೀಯಾ ಅಂತ. ಬಟ್ ಇಲ್ಲಿ ಉಲ್ಟಾ ನೀನು ಅವರ ಆರ್ಗನ್ಸ್ ಗಳನ್ನ ಕದೀತಿದ್ಯಾ, ಅದಕ್ಕೋಸ್ಕರ ನಾನು ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳ್ತಾವಳೆ. ಸೀನಿಯರ್ ಆಫೀಸರ್ ಕೋಪ ಮಾಡ್ಕೊಳ್ತಾನೆ, ಆದ್ರೆ ಅವಳು ಕೇಳೋದಿಲ್ಲ, ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಡಿಟೆಕ್ಟಿವ್ ತನ್ನ ಸೀನಿಯರ್ ಆಫೀಸರ್ ಹತ್ರ ಹೋಗಿ ಕೇಳ್ತಾವ್ರೆ, ಆ ಐಲ್ಯಾಂಡ್ ಅನ್ನ ನಾವು ಹುಡುಕ್ಲೇಬೇಕು, ಪ್ಲೀಸ್ ನನಗೆ ಫೋರ್ಸ್ ಕೊಡಿ ಅಂತ. ಅವರೆಲ್ಲ ಎವಿಡೆನ್ಸ್ ಎಲ್ಲಪ್ಪ ಅಂತ ಕೇಳ್ತಾವ್ರೆ. ಸೊ ಡಿಟೆಕ್ಟಿವ್ ಡಿಸೈಡ್ ಮಾಡ್ತಾರೆ, ಆ ಮೂರನೇ ವ್ಯಕ್ತಿ ಜೊತೆಗೂಡಿ ಇನ್ನೊಂದು ಬೋಟ್ ನ ತಗೊಂಡು 2 ಟೀಮ್ ಗಳನ್ನ ಮಾಡಿ ಐಲ್ಯಾಂಡ್ ಗಳನ್ನ ಹುಡ್ಕೋಣ ಅಂತ. ಈ ನಡುವೆ ನೆಕ್ಸ್ಟ್ ಡೇ ಗೇಮ್ ಸ್ಟಾರ್ಟ್ ಆಗುವ ಸಮಯ ಬರುತ್ತೆ. ಈ 222 ಬಾಯ್ ಫ್ರೆಂಡ್ 333 ಇಲ್ಲೇ ಇದ್ದಾನೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ 222 ಪ್ರೆಗ್ನೆಂಟ್ ಆಗಿದ್ದು ಹೇಗೆ ಅಂತ ಈಗ ಗೊತ್ತಾಯ್ತು. ನೆಕ್ಸ್ಟ್ ಗೇಮ್ಗೆ 456 ಜೊತೆ ಟೀಮ್ ಮೇಟು ಪ್ಲೇಯರ್ ನಂಬರ್ 001 ಬೇಕಂತ ಮೇಲ್ ಬಿದ್ದು ಪೇರ್ ಆಗ್ತಾನೆ ಪ್ಲೇಯರ್ ನಂಬರ್ 001. ಇವ್ರ ಜೊತೆಗೆ ಇನ್ನೂ 4 ಜನ ಸೇರ್ಕೊಳ್ತಾರೆ, ಒಟ್ಟು 6 ಜನಗಳ ಟೀಮು. ಈ ಸಲ ಸೆಕೆಂಡ್ ಗೇಮ್ ಚೇಂಜ್ ಮಾಡ್ಬಿಟ್ಟವ್ರೆ. ಇದ್ರಲ್ಲಿ 5 ಜನಗಳ ಕಾಲನ್ನ ಕಟ್ತಾರೆ, ಅಂದ್ರೆ ಒಬ್ರು ಕಾಲನ್ನ ಮತ್ತೊಬ್ಬರ ಕಾಲ್ಗೆ. ಅವ್ರು ಕುಂಟ್ಕೊಂಡ್ ಕುಂಟ್ಕೊಂಡು ಓಡಾಡಬೇಕು. ಓಡಾಡ್ತಾ 5 ಸೆಪರೇಟ್ ಗೇಮ್ ಗಳನ್ನ ಆಡ್ಬೇಕು. ಮೊದಲನೆಯದಾಗಿ ಒಂದು ಪಾಕೆಟ್ ತಗೊಂಡು ಇನ್ನೊಂದು ಪಾಕೆಟ್ಗೆ ಹೊಡೆದು ಪಾಕೆಟ್ ಅನ್ನ ಫ್ಲಿಪ್ ಮಾಡೋ ಆಟ, ಎರಡನೇದು ಕಲ್ಲು ಹೊಡೆಯೋ ಆಟ, ಮೂರನೇದು ಕಲ್ ತಗೊಂಡು ಕ್ಯಾಚ್ ಕ್ಯಾಚ್ ಆಡೋ ಆಟ, ಇದನ್ನ ನಾವು ಹಾವಿನ ಕಲ್ಲು ಅಂತ ಕರಿತಿದ್ವಪ್ಪ. ನಾಲ್ಕನೇ ಗೇಮು ಬುಗ್ರಿ ಆಟ. ಫೈನಲ್ ಆಟ ಮಿಣ್ಮಿಣ ತಗೊಂಡು ಕಾಲ್ನಿಂದ 5 ಸಲ ಒದಿಯೋದು, ಒದಿತಿರ್ಬೇಕಾದ್ರೆ ಅದು ಕೆಳಗ್ ಬೀಳಬಾರ್ದು. 5 ಆಟ ಕಂಪ್ಲೀಟ್ ಮಾಡಿದ್ರೆ ಅವ್ರು ವಿನ್ನರು. ಇದನ್ನ ಕಂಪ್ಲೀಟ್ ಮಾಡೋಕೆ ಫಸ್ಟ್ 2 ಟೀಮು ಫೇಲ್ ಆಗುತ್ತೆ, ಅವ್ರನ್ನೆಲ್ಲ ಶೂಟ್ ಮಾಡಿ ಸಾಯಿಸ್ತಾರೆ ಸ್ಕ್ವಿಡ್ ಗೇಮ್ನವರು. ಅಲ್ಲಿಗೆ ಎಪಿಸೋಡ್ 4 ಮುಗಿಯುತ್ತೆ. ಎಪಿಸೋಡ್ 5 ನಲ್ಲಿ ನಮ್ಮ ಹೀರೋ ಅಂಡ್ ಟೀಮ್ ಹೋಗಲಿದೆ. ಐದನೇ ಎಪಿಸೋಡ್ ನಿಂದ ಕಥೆಯನ್ನ ಮುಂದುವರಿಸೋಣ. ಐದನೇ ಎಪಿಸೋಡ್ ನ ಆರಂಭದಲ್ಲಿ ಎಷ್ಟೊಂದು ಪ್ಲೇಯರ್ಸ್ ಈ ಆಟವನ್ನ ಮುಂದುವರಿಸ್ತಾರೆ, ಎಷ್ಟೊಂದ್ ಜನ ಎಲಿಮಿನೇಟ್ ಆಗ್ತಾರೆ, ಎಷ್ಟೊಂದ್ ಜನ ವಿನ್ ಆಗ್ತಾರೆ. ನಮ್ಮ ಹೀರೋ ಟೀಮ್ ಕೂಡ ಇನ್ ಒಂದೇ ಒಂದ್ ಸೆಕೆಂಡ್ ಇರುವಾಗ ವಿನ್ ಆಗ್ಬಿಡುತ್ತೆ. ಈ ನಡುವೆ ಶೂಟರ್ ನಂಬರ್ 12 ಹುಡುಗಿಗೆ ಆರ್ಗನ್ ಸ್ಮಗ್ಲರ್ಸ್ ವಾರ್ನ್ ಮಾಡ್ತಾರೆ, ಇನ್ನೊಂದ್ಸಲ ನೀನೇನಾದ್ರೂ ಪ್ಲೇಯರ್ಸ್ ನ ಸಾಯಿಸಿದ್ರೆ ನಿನ್ ಕತೆ ಮುಗಿಸ್ಬಿಡ್ತೀವಿ ನಾವು ಅಂತ. ಸೆಕೆಂಡ್ ಗೇಮ್ ನಲ್ಲಿ 110 ಜನ ಸಾಯ್ತಾರೆ, ಮಿಕ್ಕೋದು 215 ಜನ ಮಾತ್ರ. ಒಟ್ಟು 20 ಬಿಲಿಯನ್ ವಾನ್ ಈಗ ಇವರ ಖಾತೆಗೆ ಬಿದ್ದಿದೆ. ಇವತ್ತು ಗೇಮ್ ನ ಮುಗಿಸೋಣ ಅಂತಂದ್ರೆ ಒಬ್ಬೊಬ್ಬರಿಗೆ 78 ಮಿಲಿಯನ್ ವಾನ್ ಸಿಗತ್ತೆ. ಅರ್ಧ ಜನ ಮತ್ತೆ ಡಿಸಪಾಯಿಂಟ್ ಆಗ್ತಾರೆ, ಬರೀ 78 ಮಿಲಿಯನ್ ವಾನ್ಸ್, ಎರಡ್ ಸಲ ಸಾಯೋ ಹಂತಕ್ಕೆ ಹೋಗಿದ್ವಿ, ಇಷ್ಟು ಕಡಿಮೆ ದುಡ್ಡ, ಇಷ್ಟೇ ಜನ ಸತ್ತಿದ್ದು, ಇನ್ನೂ ಜಾಸ್ತಿ ಜನ ಸತ್ತಿರ್ಬೇಕು, ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡ್ತಾವ್ರೆ. ಆರ್ಗನೈಸರ್ಸ್ ಹೇಳ್ತಾರೆ, ಸರಿ ಈಗ ಸೆಕೆಂಡ್ ಡೇ ವೋಟಿಂಗ್ ನ ಸಮಯ ಬಂದಿದೆ, ಗೇಮ್ ನ ಮುಂದುವರ್ಸೋದಾ ಅಥವಾ ಇಲ್ಲಿಗೆ ಮುಗಿಸೋದಾ, ವೋಟ್ ಮಾಡಿ ಅಂತ ಹೇಳ್ತಾರೆ. 116 ಜನ ಬೇಡ ಗೇಮು ಅಂತ ಹೇಳ್ತಾರೆ, 131 ಜನ ಇನ್ನೊಂದು ಗೇಮ್ ಆಗ್ಲಿ ಅಂತ ಹೇಳ್ಬಿಡ್ತಾರೆ. ಸೊ ಗೇಮ್ ಅನ್ನ ಮುಂದುವರ್ಸೋದು ಅಂತ ಡಿಸೈಡ್ ಮಾಡ್ಲಾಗತ್ತೆ. ಥರ್ಡ್ ಗೇಮ್ ನೆಕ್ಸ್ಟ್ ಮಾರ್ನಿಂಗ್ ಶುರುವಾಗುತ್ತೆ. ಅವತ್ತು ರಾತ್ರಿ ನಿದ್ದೆ ಮಾಡ್ಬೇಕಾಗಿದೆ. ನಮ್ ಹೀರೋ ಹೇಳ್ತಾರೆ ಎಲ್ಲರಿಗೂ, ನಾನು ಫಸ್ಟ್ ಗೇಮ್ ನಲ್ಲಿ ಇದ್ದಾಗ ಮಧ್ಯರಾತ್ರಿನೇ ಎಷ್ಟೊಂದ್ ಜನ ಬೇರೆ ಪ್ಲೇಯರ್ಸ್ ಗಳನ್ನ ಮುಗಿಸೋಕ್ ನೋಡ್ತಿದ್ರು, so that they can win more money ಅಂತ. ಸೊ ರಾತ್ರಿ ಫುಲ್ ಇವರು ಹುಷಾರಾಗಿ ಎದ್ಕೊಂತಿರ್ತಾರೆ. ನೆಕ್ಸ್ಟ್ ಮಾರ್ನಿಂಗು ಡಿಟೆಕ್ಟಿವ್ ಎರಡು ಟೀಮ್ ನೊಟ್ಟಿಗೆ ಐಲ್ಯಾಂಡ್ ಅನ್ನ ಹುಡ್ಕೋಕೆ ರೆಡಿ ಆಗಿದ್ದಾರೆ. ಈ ಕಡೆ ಐಲ್ಯಾಂಡ್ ನಲ್ಲಿ ಥರ್ಡ್ ಗೇಮ್ ಶುರುವಾಗತ್ತೆ. ಗೇಮ್ ನ ಹೆಸರು ಮಿಂಗಲ್ ಅಂತ. ಈ ಗೇಮ್ ನ ರೂಲ್ ಅಂದ್ರೆ ಇವ್ರು ಇರುವ ರೂಮ್ ನ ಮಧ್ಯ ಒಂದು ತಿರುಗುವ ತಟ್ಟೆ ಇದೆ. ಆ ತಟ್ಟೆಯ ಒಳಗೆ ಇವರೆಲ್ಲ ಹೋಗಿ ನಿಲ್ಬೇಕು. ಗೇಮ್ ಶುರುವಾಗಿದ ತಕ್ಷಣ ತಟ್ಟೆ ತಿರ್ಗೋಕ್ ಶುರು ಮಾಡುತ್ತೆ. ಅಂಡ್ ಈ ಸ್ಕ್ವಿಡ್ ಗೇಮ್ ನವರು ಒಂದು ನಂಬರ್ ನ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿದ ನಂಬರ್ ನಷ್ಟು ಜನಗಳು ಒಗ್ಗಟ್ಟಾಗಿ ಅಲ್ಲಿ ಸಣ್ಣ ಸಣ್ಣ ರೂಮ್ ಗಳಿದೆ, ಅದ್ರೊಳಗಡೆ ಹೋಗಿ ಲಾಕ್ ಮಾಡ್ಕೊಳ್ಬೇಕು 30 ಸೆಕೆಂಡ್ ನಲ್ಲಿ, ಇಲ್ಲ ಅಂದ್ರೆ ಎಲಿಮಿನೇಟ್ ಆಗ್ತಾರೆ. ಎಲ್ಲರೂ ಹೋಗಿ ಮಧ್ಯ ನಿಂತ್ಕೊಳ್ತಾರೆ, ತಟ್ಟೆ ತಿರ್ಗೋಕ್ ಶುರುವಾಗುತ್ತೆ, ಗೇಮ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಗೆ ಎಪಿಸೋಡ್ 5 ಮುಗ್ದೋಗುತ್ತೆ. ಎಪಿಸೋಡ್ 6 ನ ಆರಂಭದಲ್ಲಿ 10 ಜನ ಪ್ಲೇಯರ್ಸ್ ಅಂತ ಅನೌನ್ಸ್ ಮಾಡ್ತಾರೆ ಗೇಮ್ ಆರ್ಗನೈಸರ್ಸ್. ಎಲ್ಲರೂ 10 ಜನದ ಗುಂಪು ಮಾಡ್ಕೊಂಡು ಹೋಗಿ ರೂಮ್ ನಲ್ಲಿ ಸೇರ್ಕೊಳ್ತಾರೆ. ಯಾರಿಗೆ ಗುಂಪು ಮಾಡೋಕೆ ಸಾಧ್ಯ ಆಗೋದಿಲ್ವೋ ಅವ್ರನ್ನೆಲ್ಲ ಶೂಟ್ ಮಾಡಿ ಸಾಯಿಸ್ತಾರೆ. ಇದೇ ತರ 4-5 ರೌಂಡ್ ಗಳನ್ನ ಆಡಿಸ್ತಾರೆ. ಎಷ್ಟೊಂದ್ ಜನ ಪ್ಲೇಯರ್ಗಳು ಸಾಯ್ತಾರೆ. ಗೇಮ್ ನ ಎಂಡ್ ಅಲ್ಲಿ ಉಳ್ಕೊಂಡವರು ಕೇವಲ 100 ಜನ. ಮತ್ತೆ ವೋಟಿಂಗ್ ಹಾಕಲಾಗುತ್ತೆ. 50 ಜನ ಗೇಮ್ ನ ಮುಂದುವರ್ಸೋಣ ಅಂತಾರೆ, 50 ಜನ ಗೇಮ್ ನ ಮುಗಿಸ್ಬಿಡೋಣ ಅಂತಾರೆ. ಮತ್ತೆ ಟೈ ಆಗುತ್ತೆ. ರೂಲ್ಸ್ ಪ್ರಕಾರ ಮತ್ತೊಮ್ಮೆ ವೋಟಿಂಗ್ ಮಾಡ್ಬೇಕಾಗತ್ತೆ. ವೋಟಿಂಗ್ ಮಾಡೋಕ್ ಮುಂಚೆ ಎಲ್ಲರೂ ಟೈಮ್ ಕೊಡ್ಲಿ ಅಂತ, I mean think ಮಾಡ್ಲಿಕ್ಕೆ ಟೈಮ್ ಸಿಗ್ಲಿ ಅಂತ ಹೇಳಿ ನೆಕ್ಸ್ಟ್ ಡೇಗೆ ವೋಟಿಂಗ್ ನ ಇಡ್ತಾರೆ. ಈ ಕಡೆ ಒಂದು ಐಲ್ಯಾಂಡ್ ನಲ್ಲಿ ಡಿಟೆಕ್ಟಿವ್ ಟೀಮ್ಗೆ ಒಂದಷ್ಟು ಸಸ್ಪಿಷಿಯಸ್ ಆಕೃತಿಗಳು ಕಾಣ್ತವೆ. ಸೊ ಅವರು ಏನಿದು ಅಂತ ಬಂದು ನೋಡ್ಲಿಕ್ಕೆ ಹೋದ್ರೆ ಅಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗ್ಬಿಡತ್ತೆ. ಆದ್ರೂ ಕೂಡ ಈ ಐಲ್ಯಾಂಡ್ ಅನ್ನ ಎಕ್ಸ್ಪ್ಲೋರ್ ಮಾಡೋದು ಬಿಡೋದಿಲ್ಲ ಡಿಟೆಕ್ಟಿವ್. ಈ ಕಡೆ ಪ್ಲೇಯರ್ ನಂಬರ್ 1 ಸರಿ ಇಲ್ಲ ಅಂತ ಪ್ಲೇಯರ್ ನಂಬರ್ 456 ಗೆ, ಅಂದ್ರೆ ನಮ್ಮ ಹೀರೋಗೆ 456 ನ ಫ್ರೆಂಡ್ 390 ಹೇಳ್ತಿದ್ದಾರೆ. ಯಾಕಂದ್ರೆ ಆತ ಗೇಮ್ ನಲ್ಲಿ ಒಬ್ಬನ್ನ ಮರ್ಡರ್ ಮಾಡ್ಬಿಟ್ಟ ಅಂತ. ಇನ್ಫ್ಯಾಕ್ಟ್ ಹೇಳಲಿಕ್ಕೆ ಹೋಗ್ತಿದ್ದಾರೆ 390 456 ಗೆ. ಬಟ್ ಪ್ಲೇಯರ್ ನಂಬರ್ 1 ನ ಬಿಹೇವಿಯರ್ ಚೇಂಜ್ ಆಗಿರೋದ್ರಿಂದ ಆತ ಕೊಲೆಗಾರ ಅಂತ ಡೈರೆಕ್ಟ್ ಆಗಿ ಹೇಳೋದಿಲ್ಲ. ಅವತ್ ರಾತ್ರಿ ಪ್ಲೇಯರ್ಗಳು ಮಾತಾಡ್ತಾ ಮಾತಾಡ್ತಾ ಒಬ್ರಿಗೊಬ್ರು ಕಿತ್ತಾಡ್ಲಿಕ್ಕೆ ಶುರು ಮಾಡ್ತಾರೆ. ಎಷ್ಟೊಂದ್ ಜನ ಒಬ್ರಿಗೊಬ್ರು ಚುಚ್ಚಾಡ್ಕೊಂಡು ಸತ್ತೋಗ್ಬಿಡ್ತಾರೆ. ಇನ್ನು ಮಿಕ್ಕವ್ರು ಕೇವಲ 95 ಜನ. ಟೈ ಆಗೋ ಚಾನ್ಸ್ ಇಲ್ಲ. ಐದರ್ ಗೇಮ್ ಮುಂದುವರಿಯತ್ತೆ, ಇಲ್ಲ ಅಂದ್ರೆ ಸ್ಟಾಪ್ ಆಗತ್ತೆ, ಎರಡರಲ್ಲಿ ಒಂದಾಗತ್ತೆ. ಆ ಕಡೆ ಡಿಟೆಕ್ಟಿವ್ ಕರೆ ತಂದಿರುವ ಕ್ಯಾಪ್ಟನ್ ಡಿಟೆಕ್ಟಿವ್ಗೆ ಬ್ಯಾಕ್ ಸ್ಟ್ಯಾಬ್ ಮಾಡ್ತಾವನೆ, ಏನೋ ತರ್ಲೆ ಮಾಡ್ತಾವನೆ ಅಂತ ಒಬ್ಬ ಟೀಮ್ ಮೆಂಬರ್ಗೆ ಗೊತ್ತಾಗುತ್ತೆ. ಆ ಕ್ಯಾಪ್ಟನ್ ಟೀಮ್ ಮೆಂಬರ್ನ ಸಾಯಿಸೇ ಬಿಡ್ತಾನೆ. ಈ ಕಡೆ ಗೇಮ್ಸ್ ನಲ್ಲಿ ಅವತ್ತು ರಾತ್ರಿ ಮತ್ತೊಂದು ಫೈಟ್ ಶುರುವಾಗಲಿದೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಯಾಕಂದ್ರೆ ಗೇಮ್ ನಲ್ಲಿ ಅಂದ್ರೆ ವೋಟಿಂಗ್ ಅಲ್ಲಿ ಇಂಬ್ಯಾಲೆನ್ಸ್ ಆಗುವ ಸಂಭವ ಇದೆ. ಹೊರಗಡೆ ಹೋಗಬೇಕು ಅನ್ನೋರು ಕ್ಯಾನ್ಸಲ್ ಮಾಡಬೇಕು ಅನ್ನೋರ್ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂಡ್ ವೈಸ್ ವರ್ಸ. ಸೊ ನಮ್ ಹೀರೋ ಎಲ್ಲರನ್ನ ಮೋಟಿವೇಟ್ ಮಾಡ್ತಾರೆ. ಎಲ್ಲರನ್ನ ಅಂದ್ರೆ ಇವರ ಟೀಮ್ ನಲ್ಲಿ ಇವರ ಜೊತೆಗಿರೋರನ್ನ ಮೋಟಿವೇಟ್ ಮಾಡ್ತಾರೆ. ನಾವು ಪಾರ್ಟಿಸಿಪೇಟ್ಸ್ ಗಳನ್ನ ಅಟ್ಯಾಕ್ ಮಾಡೋದ್ಕಿಂತ ಈ ಗೇಮ್ ಅನ್ನ ಆರ್ಗನೈಸ್ ಮಾಡ್ತಾರಲ್ಲ ಅವರನ್ನ ಅಟ್ಯಾಕ್ ಮಾಡೋಣ. ಅವರೆಲ್ಲ ಅಪ್ಸ್ಟೇರ್ಸ್ ನಲ್ಲಿ ಅಂದ್ರೆ ಮೆಟ್ಲು ಹತ್ತಿ ಮಹಡಿ ಮೇಲೆ ಕುಂತಿದ್ದಾರೆ. ಅದ್ರಲ್ಲಿ ಒಬ್ಬ ಲೀಡರ್ ಇದ್ದಾನೆ, ಅವನನ್ನ ಅಟ್ಯಾಕ್ ಮಾಡಿದ್ರೆ ಈ games once and for all ಮುಗ್ದೋಗ್ಬಿಡುತ್ತೆ ಅಂತ ಹುರಿದುಂಬಿಸ್ತಾರೆ. ಇದನ್ನೆಲ್ಲ ಪ್ಲೇಯರ್ ನಂಬರ್ 1 ಕೇಳಿಸ್ಕೊಂತಾವನೆ. ಹೆಂಗೆ ನಾವು ಈ ಅಟ್ಯಾಕ್ ಅನ್ನು ಮುಂದುವರ್ಸೋದು ಅಂತಲೂ ಕೇಳ್ತಾವನೆ. ಪ್ಲಾನ್ ಎಲ್ಲ ಕೇಳಿಸ್ಕೊಂತಾವನೆ. ನೆನಪಿದೆ ತಾನೆ, ಪ್ಲೇಯರ್ ನಂಬರ್ 1 ಈ ಸ್ಕ್ವಿಡ್ ಗೇಮ್ ನ ಲೀಡರು ಅಂದ್ರೆ ಫ್ರಂಟ್ ಮನ್. ಸೊ ಪ್ಲಾನ್ ಏನು ಅಂದ್ರೆ ಇವತ್ ರಾತ್ರಿ ಫೈಟ್ ಆಗೋದು ಶತಸಿದ್ಧ. ಫೈಟಿಂಗ್ ಶುರು ಆದ್ಮೇಲೆ ನಾವೆಲ್ಲ ಸತ್ತಂತೆ ನಟಿಸೋದು. ಫೈಟ್ ಶುರು ಆಗಿ ಸ್ವಲ್ಪ ಹೊತ್ತಿನ ನಂತರ ಸೋಲ್ಜರ್ಸ್ ಗಳು ಇಲ್ಲಿಗೆ ಬರ್ತಾರೆ. ಫೈಟ್ ಆಡ್ತಿರೋರ್ನೆಲ್ಲ ಫೈಟ್ ಆಡೋದು ನಿಲ್ಸಿ ಅಂತ ಹೇಳ್ತಾರೆ. ಸತ್ತಿರೋರ್ ಬಗ್ಗೆ ಜಾಸ್ತಿ ಗಮನ ಕೊಡೋದಿಲ್ಲ. ನಂತರ ಸತ್ತಿರೋರನ್ನ ಸ್ಕ್ಯಾನ್ ಮಾಡ್ಲಿಕ್ಕೆ ಬರ್ತಾರೆ. ನಮ್ಮನ್ನ ಸ್ಕ್ಯಾನ್ ಮಾಡೋಕ್ ಬಂದಾಗ ನಾವು ಸತ್ತಂತೆ ನಟಿಸ್ತಿರ್ತೀವಲ್ಲ, ಅದರಿಂದ ಹೊರ ಬಂದು ಆ ಸೋಲ್ಜರ್ಸ್ ಗಳ ಮೇಲೆ ಅಟ್ಯಾಕ್ ಮಾಡೋದು, ಅವರ ಗನ್ಗಳನ್ನ ಕಿತ್ಕೊಂಡು ಅವರ ಮೇಲೆ ರಿವರ್ಸ್ ಅಟ್ಯಾಕ್ ಮಾಡೋದು ಅಂತ ಅಂದ್ಕೊಂಡಂತೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ತಾರೆ. ಸತ್ತಂತೆ ನಟಿಸ್ತಿರೋರನ್ನ ಸ್ಕ್ಯಾನ್ ಮಾಡ್ಲಿಕ್ಕೆ ಬಂದಾಗ ಅವ್ರಿಗೆಲ್ಲ ಹೊಡಿತಾರೆ. ಅವ್ರ ಗನ್ಗಳನ್ನ ಕಿತ್ಕೊಂಡು ಅವರ ಮೇಲೆ ರಿವರ್ಸ್ ಅಟ್ಯಾಕ್ ಮಾಡ್ತಾರೆ. ಎಷ್ಟೊಂದ್ ಜನ ಸೋಲ್ಜರ್ಸ್ ಗಳನ್ನ ಸಾಯಿಸ್ತಾರೆ. ಉಳ್ಕೊಂಡವ್ರು ಇನ್ 4-5 ಜನ ಅವರು ಎಸ್ಕೇಪ್ ಆಗ್ಬಿಡ್ತಾರೆ. ಒಬ್ಬ ಮಾತ್ರ ಹಂಗೆ ಸಿಕ್ಕಾಕೊಂಡ್ಬಿಡ್ತಾನೆ ಇವ್ರ ಕೈಲಿ. ಈಗ ಎಲ್ಲ ಸೋಲ್ಜರ್ಸ್ ಗಳ ಹತ್ರ ಇರುವ ಗನ್ನು ಮತ್ತೆ ಬುಲೆಟ್ ಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಆ ಕಡೆ ಸ್ಕ್ವಿಡ್ ಗೇಮ್ಸ್ ನವರು ಎಲ್ಲ ಸೋಲ್ಜರ್ಸ್ ಗಳನ್ನ ಒಂದ್ ಕಡೆ ಅಸೆಂಬಲ್ ಮಾಡಿಸ್ತಾರೆ. ಅಂಡ್ ಈ ಕಡೆ ಹೀರೋ ಮತ್ತೆ ಯಾರ್ಯಾರು ನಮ್ ಜೊತೆ ಫೈಟ್ ಮಾಡ್ಲಿಕ್ಕೆ ಸಿದ್ಧ ಇದ್ದೀರಾ ಎಲ್ಲರೂ ಬನ್ನಿ ಅಂತ ಹೇಳ್ತಾರೆ. ಒಂದಷ್ಟು ಜನ ಮುಂದೆ ಬರ್ತಾರೆ, ಅವರನ್ನೆಲ್ಲ ಫೈಟ್ ಮಾಡಿ ಅಂತ ಹುರಿದುಂಬಿಸ್ತಾರೆ. ಜೊತೆಗೆ ಈ ಫೈಟ್ ನಲ್ಲಿ ಪ್ಲೇಯರ್ ನಂಬರ್ 1 ನಮ್ಮ ಹೀರೋ 456 ನ ಸೇವ್ ಮಾಡಿರ್ತಾರೆ. ಅವರಿಗೆ thank you ಕೂಡ ಹೇಳ್ತಾರೆ. ಯಾರು thank you ಹೇಳೋದು? ನಮ್ಮ ಹೀರೋ. ಯಾರಿಗೆ thank you ಹೇಳೋದು? ವಿಲ್ಲನ್ಗೆ. ಈ ವಿಲ್ಲನ್ ಇನ್ನು ಏನ್ ಸ್ಕೆಚ್ ಆಗ್ತಾವನೆ ನಮಗೆ ಗೊತ್ತಾಗ್ತಿಲ್ಲ. ಈಗ ಹೀರೋ ವಿಲ್ಲನ್ ಕೈಗೆ ಕೂಡ ಒಂದು ಗನ್ ಕೊಡ್ತಾರೆ. ಈಗ ಸಿಕ್ಕಾಕೊಂಡಿದ್ನಲ್ಲ ಒಬ್ಬ ಸೋಲ್ಜರ್, ಅವನನ್ನ ಕರ್ಕೊಂಡು ಎಲ್ಲ ಪ್ಲೇಯರ್ಸ್ ಗಳು ಆರ್ಗನೈಸರ್ಸ್ ನ ಹುಡ್ಕೊಂಡು ಹೋಗ್ತಾರೆ. ಅಪ್ಸ್ಟೇರ್ಸ್ ನಲ್ಲಿ ಹೋಗ್ತಿರ್ಬೇಕಾದ್ರೆ ಎಲ್ಲ CCTV ಗಳನ್ನ ಹೊಡೆದಾಕ್ಬಿಟ್ಟು ಹೋಗ್ತಾರೆ. ಈ ಕಡೆ ಆಫೀಸರ್ಸ್ ಗಳು ಆರ್ಡರ್ ಮಾಡ್ಸಿದ್ದಾರೆ, ಮ್ಯಾನೇಜ್ಮೆಂಟ್ ಏರಿಯಾಗೆ ಅವರನ್ನು ಬಿಡಬೇಡಿ ಸೋಲ್ಜರ್ಸ್ ಗಳ, ಅವರನ್ನ ಅಟ್ಯಾಕ್ ಮಾಡಿ ಅಂತ. ಈಗ ಸಿಕ್ಕಾಕೊಂಡಿರೋ ಸೋಲ್ಜರ್ ಮ್ಯಾನೇಜ್ಮೆಂಟ್ ಎಲ್ಲಿದ್ದಾರೆ, ಕಂಟ್ರೋಲ್ ರೂಮ್ ಎಲ್ಲಿದೆ ಅಂತ ತೋರಿಸ್ತಾನೆ. ಜೊತೆಗೆ ತನ್ನ ಜೇಬಿನಿಂದ ಒಂದು ಮಾಸ್ಕ್ ತೆಗಿತಾನೆ. ಈ ಮಾಸ್ಕ್ ಬೇಕು ನೀವು ಕಂಟ್ರೋಲ್ ರೂಮ್ ನ ಒಳಗಡೆ ಹೋಗ್ಲಿಕ್ಕೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಆತನಿಗೆ ಪ್ಲೇಯರ್ ನಂಬರ್ 1 ನ ಬಗ್ಗೆ ಗೊತ್ತಾಗತ್ತೆ ಅನ್ಸುತ್ತೆ. ಸೊ ಪ್ಲೇಯರ್ ನಂಬರ್ 1 ನ ಗುರಾಯಿಸ್ತಿರ್ತಾನೆ. ಅಷ್ಟರಲ್ಲಿ ಇತರೆ ಸೋಲ್ಜರ್ಸ್ ಗಳು ಬಂದು ಆತನನ್ನ ಸಾಯಿಸ್ಬಿಡ್ತಾರೆ. ಅಂಡ್ ನಮ್ಮ ಪ್ಲೇಯರ್ಸ್ ಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಪ್ಲೇಯರ್ಸ್ ಗಳು ರಿಟಾಲಿಯೇಟ್ ಮಾಡ್ತಾರೆ. ದೊಡ್ಡ ಗುಂಡಿನ ಕಾಳಗ ನಡೆಯುತ್ತೆ. ಆ ಕಾಳಗದ ಮಧ್ಯ ನಮ್ಮ ಹೀರೋ 456 ಮತ್ತೆ ಅವರ ಫ್ರೆಂಡ್ 390 ಆ ಮಾಸ್ಕ್ ನ ತಗೊಂಡು ಮ್ಯಾನೇಜ್ಮೆಂಟ್ ರೂಮ್ಗೆ ಕಂಟ್ರೋಲ್ ರೂಮ್ ಏರಿಯಾಗೆ ಹೋಗ್ತಾರೆ. ಅಲ್ಲಿ ಸ್ಕ್ಯಾನ್ ಮಾಡ್ಬಿಟ್ಟು ಏರಿಯಾ ಒಳಗಡೆ ಎಂಟರ್ ಕೂಡ ಆಗ್ಬಿಡ್ತಾರೆ. ಬಟ್ ಅಲ್ಲಿ ಮೆಟ್ಟಿಲುಗಳನ್ನ ಗಾರ್ಡ್ ಮಾಡ್ತಾ ಇನ್ನೊಂದಷ್ಟು ಸೋಲ್ಜರ್ಸ್ ಗಳಿದ್ದಾರೆ. ಅವ್ರ ಹತ್ರ ಎಷ್ಟೊಂದು ಬುಲೆಟ್ಸ್ ಗಳು, ಗನ್ಗಳಿದಾವೆ. ಅವರೆಲ್ಲ ಇವರಿಬ್ಬರ ಮೇಲೆ ಶೂಟ್ ಮಾಡ್ತಾವ್ರೆ. ಇವರಿಬ್ಬರು ರಿಟಾಲಿಯೇಟ್ ಮಾಡ್ತಾರೆ. ಬಟ್ ಇವ್ರ ಹತ್ರ ಕಡಿಮೆ ಲಿಮಿಟೆಡ್ ಅಮೌಂಟ್ ಆಫ್ ಬುಲೆಟ್ಸ್ ಇದೆ. ಅಷ್ಟರಲ್ಲಿ ಪ್ಲೇಯರ್ ನಂಬರ್ 1 ಮತ್ತೆ ಮೂರ್ ಜನನ ಕರ್ಕೊಂಡು ಅಪ್ಸ್ಟೇರ್ಸ್ ನ ಕಡೆ ಬರ್ತಿದ್ದಾನೆ. ನಾವ್ ಇಲ್ಲೇ ಫೈಟ್ ಆಡ್ಕೊಂಡ್ ಕೂತ್ಕೊಂಡ್ರೆ ಸರಿ ಹೋಗೋದಿಲ್ಲ, ನಮ್ಮ ಸ್ನೇಹಿತರಿಗೆ ಸಹಾಯ ಮಾಡೋಣ ಅಂತ. ನನ್ನ ಮಗ ಏನ್ ಪ್ಲಾನ್ ಮಾಡ್ಕೊಂಡ್ ಬಂದವನೋ ಗೊತ್ತಿಲ್ಲ. ಅಲ್ಲಿ ಹೋಗಿ ಹೀರೋನ ಭೇಟಿ ಆಗ್ತಾನೆ. ಹೀರೋ ಹೇಳ್ತಾರೆ, ನನ್ನ ಹತ್ರ ಬುಲೆಟ್ಗಳು ಖಾಲಿ ಆಗಿದಾವೆ ಅಂತ. ಒಂದ್ ಕೆಲಸ ಮಾಡೋಣ, ನಾನು ಹಿಂದೆಯಿಂದ ಅಟ್ಯಾಕ್ ಮಾಡ್ತೀನಿ, ನೀನ್ ಮುಂದೆಯಿಂದ ಅಟ್ಯಾಕ್ ಮಾಡು ಅಂತ ಹೇಳ್ತಾನೆ. ಯಾರು? ಪ್ಲೇಯರ್ ನಂಬರ್ 1. ಮಿಕ್ಕ ಬುಲೆಟ್ ಅನ್ನು ಆತನಿಗೆ ಕೊಟ್ಟು ಕಳಿಸ್ಬಿಡ್ತಾರೆ ನಮ್ ಹೀರೋ. ಈಗ ಈತ ಹಿಂದ್ಗಡೆಯಿಂದ ಮೇಲ್ ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಮೇಲ್ ಹೋಗ್ತಿರ್ಬೇಕಾದ್ರೆ ಈ ಕಳ್ಳ ನಂಬರ್ 1 ತನ್ನ ಜೊತೆ ಬಂದ ಇಬ್ಬರನ್ನ ಸಾಯಿಸ್ಬಿಡ್ತಾನೆ. ಈತನು ಹೋಗಿ ಸೋಲ್ಜರ್ಸ್ ಗಳ ಜೊತೆ ಸೇರ್ಕೊಂಡ್ಬಿಡ್ತಾನೆ. ಅಲ್ಲಿ ಹೋಗಿ ವೇಷ ಬದಲಾಯಿಸ್ಕೊಂಡು ಮತ್ತೊಂದಷ್ಟು ಜನ ಸೋಲ್ಜರ್ಸ್ ಗಳನ್ನ ಇವ್ರ ಕಡೆ ಕಳಿಸ್ತಾನೆ. ಇವ್ರಗಳ ಹತ್ರ ಎಲ್ಲ ಬುಲೆಟ್ ಖಾಲಿ ಆಗಿದೆ. ಸೊ ಎಲ್ಲರೂ ಸರೆಂಡರ್ ಆಗೋಕೆ ಶುರು ಮಾಡ್ತಾರೆ ಸೋಲ್ಜರ್ಸ್ ಗಳಿಗೆ. ಅಂಡ್ ಈ ಕಳ್ಳ ನಂಬರ್ 1 ಮಾಸ್ಕ್ ಹಾಕೊಂಡು ಬಂದು 456 ಗೆ ಹೇಳ್ತಾನೆ, ಆಯ್ತಪ್ಪ ಹೀರೋ ತರ ಆಟ ಆಡಿದ್ದು ಅಂತ. ಜೊತೆಗೆ 456 ಗೆ ಉರಿಸ್ಲಿಕ್ಕೆ ಅಂತ ಆತನ ಫ್ರೆಂಡ್ 390 ಅನ್ನ 456 ಮುಂದೆನೆ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ ಕಳ್ಳ ನಂಬರ್ 1. ಅಲ್ಲಿಗೆ ಎಪಿಸೋಡ್ 7 ಮುಗಿಯುತ್ತೆ. ಸೊ ಕಳ್ಳ ನಂಬರ್ 1 ಮತ್ತೆ ಫ್ರಂಟ್ ಮನ್ ಆಗಿ ವಾಪಸ್ ಬಂದಿದ್ದಾನೆ. ಮತ್ತೆ ನಮ್ಮ ಪ್ಲೇಯರ್ ನಂಬರ್ 456 ನ ಹಿಡ್ಕೊಂಡಿದ್ದಾನೆ. ಇದು ಎಪಿಸೋಡ್ I mean season 3ಗೆ ನಾಣ್ಣುಡಿ ಆಗತ್ತೆ. Squid Game season 3 final season ಅಂತೆ. ಸೀಸನ್ 2 ಎಂಡಿಂಗ್ ಅರ್ಧಂಬರ್ಧ ಆದಂಗಾಯ್ತು. ಸೀಸನ್ 3 ನಲ್ಲಿ ಏನಾಗುತ್ತೆ ಅಂತ ಅದು ರಿಲೀಸ್ ಆದ್ಮೇಲೆ ನೋಡೋಣ. Thank you so much for watching. Take care, bye. Jai Hind, Jai Karnataka.